ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಬ್ರಹ್ಮಾಂಡದಲ್ಲಿ ಗ್ರಹಣಕ್ಕಿಂತ ಅಚ್ಚರಿ ಮೂಡಿಸುವ ವಿದ್ಯಮಾನ ಇನ್ನೊಂದಿಲ್ಲ. ಚಂದ್ರ ಗ್ರಹಣದ ದಿನ ಜಯದ್ರಥನನ್ನ ಕೊಂದ ದ್ವಾಪರ ಯುಗದ ಕೃಷ್ಣನ ಕಥೆಯಿಂದ ಹಿಡಿದು ಪುರಾಣಗಳಲ್ಲಿ ಗ್ರಹಣದ ಬಗ್ಗೆ ಇರುವ ರೋಚಕ ರಹಸ್ಯಗಳವರೆಗೆ ಇದು ಕೇವಲ ಒಂದು ಆಕಾಶ ಘಟನೆಯಲ್ಲ, ಬದಲಾಗಿ ನಮ್ಮ ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಆಳವಾದ ನಂಬಿಕೆಗಳನ್ನು ಪ್ರತಿನಿಧಿಸುತ್ತದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಗ್ರಹಣದ ವೈಜ್ಞಾನಿಕ ಸತ್ಯಗಳ ಜೊತೆಗೆ ಅದರ ಹಿಂದಿರುವ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ರಹಸ್ಯಗಳನ್ನು ನೋಡೋಣ. ಹಾಗಾದರೆ ಗ್ರಹಣ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು, ಯಾವ ಕಾರ್ಯಗಳಿಂದ ಯಾವ ಫಲ ಸಿಗುತ್ತದೆ, ಹಾಗೆ ಇಂದು ಇರುವ ಚಂದ್ರಗ್ರಹಣದ ಸಮಯವನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಗ್ರಹಣ ಒಂದು ಸಹಜ ಖಗೋಳ ಘಟನೆಯಾಗಿದ್ದರೂ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದರ ಹಿನ್ನೆಲೆ ಅತ್ಯಂತ ಪ್ರಾಚೀನವಾಗಿದೆ ಮತ್ತು ವೇದ ಕಾಲದಿಂದಲೂ ಇದರ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಕೂಡ ಇರುವಂಥದ್ದು. ಗ್ರಹಣಗಳ ಬಗ್ಗೆ ವೇದಗಳಲ್ಲಿ ಯಾವ ರೀತಿಯಾದಂತಹ ಮಾಹಿತಿಗಳು ಇದೆ ಎಂದು ನಾವು ನೋಡೋದಾದರೆ, ನಾಲ್ಕು ವೇದಗಳಲ್ಲಿ ಅತ್ಯಂತ ಪ್ರಾಚೀನವಾದ ಋಗ್ವೇದದಲ್ಲಿಯೇ ಗ್ರಹಣದ ಬಗ್ಗೆ ಉಲ್ಲೇಖ ಇರುವಂಥದ್ದು. ಇಲ್ಲಿ ಗ್ರಹಣವನ್ನು ವೈಜ್ಞಾನಿಕವಾಗಿ ಸೂರ್ಯ, ಭೂಮಿ ಮತ್ತು ಚಂದ್ರರ ಸಂಗಮವೆಂದು ವಿವರಿಸಲಾಗಿದೆ. ಆದರೆ ವೇದಗಳಲ್ಲಿ ಗ್ರಹಣವನ್ನು ಸ್ವರ್ಭಾನು ಎಂಬ ಅಸುರನ ಆಕ್ರಮಣವೆಂದು ವಿವರಿಸಲಾಗಿದೆ. ವೀಕ್ಷಕರೇ, ಈ ಸ್ವರ್ಭಾನು ದೇವನಲ್ಲ, ಬದಲಾಗಿ ಒಂದು ರೀತಿಯ ಕಾಯ. ಈ ಕಾಯವು ಸೂರ್ಯ ಮತ್ತು ಚಂದ್ರರನ್ನ ಆವರಿಸಿದಾಗ ಗ್ರಹಣ ಉಂಟಾಗುತ್ತದೆ. ಅಥರ್ವ ವೇದದಲ್ಲಿ ಈ ಅಸುರನನ್ನ ಶಪಿಸುವ ಮತ್ತು ಗ್ರಹಣದ ಪ್ರಭಾವವನ್ನು ನಿವಾರಿಸುವ ಮಂತ್ರಗಳಿವೆ. ಇಲ್ಲಿ ಗ್ರಹಣವು ಒಂದು ಸಹಜ ಪ್ರಕ್ರಿಯೆ ಆಗಿದ್ದರೂ ಅದನ್ನು ದೈವಿಕ ಅಂಶಗಳ ಮೇಲೆ ತಾತ್ಕಾಲಿಕವಾಗಿ ಪರಿಣಾಮ ಬೀರುವ ಒಂದು ಘಟನೆಯಾಗಿ ನೋಡಲಾಗುತ್ತದೆ. ವೀಕ್ಷಕರೇ, ನಾವು ವೇದಗಳಲ್ಲಿ ಗ್ರಹಣದ ಬಗ್ಗೆ ಇರುವಂತಹ ಮಾಹಿತಿಗಳನ್ನು ನೋಡಿದ್ವಿ. ಹಾಗೆ ಪುರಾಣಗಳಲ್ಲಿ ಗ್ರಹಣದ ಬಗ್ಗೆ ಯಾವ ರೀತಿಯಾದಂತಹ ಮಾಹಿತಿಗಳು ಇದೆ ಎಂದು ನೋಡೋದಾದರೆ, ವೇದಗಳಿಗಿಂತ ಪುರಾಣಗಳಲ್ಲಿ ಮತ್ತಷ್ಟು ವಿಸ್ತೃತವಾದಂತಹ ಮಾಹಿತಿಗಳನ್ನು ನೀಡಲಾಗಿದೆ. ಭಾಗವತ ಪುರಾಣ ಮತ್ತು ಇತರೆ ಪುರಾಣಗಳಲ್ಲಿ ಈ ಬಗ್ಗೆ ಸ್ಪಷ್ಟವಾದ ಜನಪ್ರಿಯ ಕಥೆಯೊಂದು ಇರುವಂಥದ್ದು. ವೀಕ್ಷಕರೇ, ಹದಿನೆಂಟು ಸಾವಿರ ಶ್ಲೋಕಗಳನ್ನು ಒಳಗೊಂಡಿರುವ ಭಾಗವತ ಪುರಾಣದಲ್ಲಿ ಗ್ರಹಣದ ಬಗ್ಗೆ ಒಂದು ವಿಶೇಷವಾದ ಕಥೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ನಮಗೆಲ್ಲರಿಗೂ ಸಮುದ್ರ ಮಥನದ ಕತೆ ಗೊತ್ತಿದೆ. ಸಮುದ್ರ ಮಥನ ಯಾತಕ್ಕಾಗಿ ನಡೆಯಿತು ಎನ್ನುವ ಕಥೆಯೂ ಕೂಡ ನಮಗೆಲ್ಲರಿಗೂ ಗೊತ್ತಿದೆ.
ದೇವತೆಗಳು ಋಷಿಗಳ ಶಾಪದಿಂದ ಮುಕ್ತಿಯನ್ನ ಹೊಂದಲು ಸಮುದ್ರ ಮಥನವನ್ನ ಮಾಡಲು ತೀರ್ಮಾನವನ್ನ ಮಾಡುತ್ತಾರೆ. ಅದಕ್ಕಾಗಿ ಅವರು ಅಸುರರ ರಾಜ ಬಲಿಚಕ್ರವರ್ತಿಯ ಸಹಾಯವನ್ನು ಕೂಡ ಪಡೆಯುತ್ತಾರೆ. ಆದರೆ ಸಮುದ್ರ ಮಥನ ಮಾಡಿದಾಗ ಅದರಿಂದ ಬರುವ ಅಮೃತದಲ್ಲಿ ನಮಗೂ ಕೂಡ ಸಮಪಾಲು ಸಿಗಬೇಕೆಂದು ಅಸುರರು ಷರತ್ತನ್ನ ಹಾಕಿದ್ದರು. ಹಾಗಾಗಿ ಅಸುರರು ಸಹಾಯವನ್ನ ಮಾಡುತ್ತಾರೆ. ಕ್ಷೀರ ಸಾಗರದಲ್ಲಿ ಮಂದರಾಚಲ ಪರ್ವತವನ್ನ ಹಾಕಿ ಅದರಲ್ಲಿ ವಾಸುಕಿ ಎನ್ನುವ ಸರ್ಪವನ್ನ ಸುತ್ತಿ ದೇವತೆಗಳು ಹಾಗೂ ಅಸುರರು ಸಮುದ್ರ ಮಥನವನ್ನ ಮಾಡಲು ಪ್ರಾರಂಭಿಸುತ್ತಾರೆ. ಆಗ ಅದರಿಂದ ಅಮೃತ ಹೊರಗೆ ಬಂದಾಗ ಮಹಾವಿಷ್ಣು ಮೋಹಿನಿ ರೂಪವನ್ನ ತಾಳಿ ಅಮೃತ ಕಳಸವನ್ನ ಹಿಡಿದುಕೊಳ್ಳುತ್ತಾನೆ. ಆಗ ಮಹಾವಿಷ್ಣು ಹೇಳುತ್ತಾನೆ, ಅಸುರರು ಒಂದು ಸಾಲಿನಲ್ಲಿ ಕುಳಿತುಕೊಳ್ಳಿ, ದೇವತೆಗಳು ಒಂದು ಸಾಲಿನಲ್ಲಿ ಕುಳಿತುಕೊಳ್ಳಿ, ನಾನು ಅಮೃತವನ್ನ ಎಲ್ಲರಿಗೂ ಸಮನಾಗಿ ಹಂಚುತ್ತೇನೆ ಎಂದು ಮಹಾವಿಷ್ಣು ಹೇಳುತ್ತಾನೆ. ಆಗ ಮಹಾವಿಷ್ಣು ದೇವತೆಗಳಿಗೆ ಮೊದಲು ಅಮೃತವನ್ನ ಕೊಡಲು ಪ್ರಾರಂಭಿಸುತ್ತಾನೆ. ಆದರೆ ಮೋಹಿನಿ ರೂಪದಲ್ಲಿ ಇರುವಂಥದ್ದು ಮಹಾವಿಷ್ಣುವೆಂದು ಅಲ್ಲಿರುವ ರಾಕ್ಷಸನಾದ ಸ್ವರ್ಭಾನುಗೆ ತಿಳಿಯುತ್ತದೆ. ಆಗ ಅವನು ವೇಷವನ್ನ ಬದಲಿಸಿಕೊಂಡು ದೇವತೆಗಳ ಸಾಲಿನಲ್ಲಿ ಕುಳಿತುಕೊಳ್ಳುತ್ತಾನೆ. ಆಗ ಅಮೃತವನ್ನ ಕುಡಿಯುತ್ತಾನೆ. ಇದನ್ನ ಸೂರ್ಯ ಮತ್ತು ಚಂದ್ರರು ಗಮನಿಸಿ ವಿಷ್ಣುವಿಗೆ ತಿಳಿಸುತ್ತಾರೆ. ಆಗ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಆ ರಾಕ್ಷಸನ ತಲೆಯನ್ನ ಕತ್ತರಿಸುತ್ತಾನೆ. ಆ ರಾಕ್ಷಸ ಅಮೃತವನ್ನ ಸೇವಿಸಿದ್ದರಿಂದ ಆ ಅಮೃತ ಅವನ ಗಂಟಲಿನವರೆಗೆ ಹೋಗಿರುತ್ತದೆ. ಆ ರಾಕ್ಷಸನ ತಲೆ ರಾಹು ಆಗುತ್ತದೆ ಮತ್ತೆ ಅವನ ದೇಹಗಳು ಕೇತುಗಳಾಗಿ ಜೀವಂತವಾಗಿ ಉಳಿಯುತ್ತದೆ. ಸೂರ್ಯ ಮತ್ತು ಚಂದ್ರರು ತಮ್ಮ ರಹಸ್ಯವನ್ನ ಬಯಲು ಮಾಡಿದ್ದಕ್ಕಾಗಿ ರಾಹು ಮತ್ತು ಕೇತುಗಳು ಸೇಡನ್ನ ತೀರಿಸಿಕೊಳ್ಳಲು ಆಗಾಗ ಅವರನ್ನ ಮರೆಮಾಚುತ್ತಾರೆ. ಇದುವೇ ಗ್ರಹಣ ಎಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಇದು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ಬೆಳಕು ಮತ್ತು ಕತ್ತಲೆಯ ನಡುವಿನ ನಿರಂತರ ಹೋರಾಟದ ಸಂಕೇತವಾಗಿದೆ. ವೀಕ್ಷಕರೇ, ಗ್ರಹಣದ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯದ ಮಹತ್ವವನ್ನ ನೋಡುವುದಾದರೆ ಗ್ರಹಣವು ಕೇವಲ ಒಂದು ಆಕಾಶ ಘಟನೆಯಲ್ಲ, ಇದು ನಮ್ಮ ಜೀವನದ ನೈಜತೆಯನ್ನ ಪ್ರತಿಬಿಂಬಿಸುತ್ತದೆ. ಇದು ಜಾಗೃತ ಮತ್ತು ಅಂತರಂಗದ ಶುದ್ಧೀಕರಣದ ಸಮಯವೆಂದು ಹೇಳಲಾಗುತ್ತದೆ. ಜ್ಯೋತಿಷ್ಯದಲ್ಲಿ ರಾಹು ಮತ್ತು ಕೇತುಗಳನ್ನು ನಾವು ನೋಡುವುದಾದರೆ ಗ್ರಹಣದ ಕಾಲದಲ್ಲಿ ರಾಹು ಮತ್ತು ಕೇತುಗಳು ಪ್ರಭಾವ ಅತ್ಯಂತ ಹೆಚ್ಚಾಗಿರುತ್ತದೆ. ಈ ಗ್ರಹಗಳು ನಮ್ಮ ಹಿಂದಿನ ಜನ್ಮದ ಕರ್ಮಗಳು ಮತ್ತು ಈ ಜನ್ಮದ ಹಣೆ ಬರಹದ ಸೂಚಕಗಳು ಎಂದು ಹೇಳಲಾಗುತ್ತದೆ. ಗ್ರಹಣದ ಸಮಯದಲ್ಲಿ ಮಾಡಿದ ಜಪ, ತಪ ಮತ್ತು ಧ್ಯಾನವು ಲಕ್ಷಪಟ್ಟು ಹೆಚ್ಚಿನ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಆದುದರಿಂದ ಈ ಸಮಯದಲ್ಲಿ ಆಧ್ಯಾತ್ಮಿಕ ಸಾಧನೆಗೆ ಅತ್ಯಂತ ಶ್ರೇಷ್ಠವಾಗಿದೆ ಎಂದು ಹೇಳಲಾಗುತ್ತದೆ. ಇನ್ನು ಗ್ರಹಣದ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವವೂ ಕೂಡ ಹೆಚ್ಚಾಗಿ ಇರುತ್ತದೆ.
ಗ್ರಹಣ ಕಾಲದಲ್ಲಿ ಸೌರ ವ್ಯೂಹದಲ್ಲಿ ಸಮತೋಲನವು ಅಸ್ತವ್ಯಸ್ತಗೊಂಡು ಒಂದು ರೀತಿಯ ನಕಾರಾತ್ಮಕತೆಯ ಶಕ್ತಿ ವಾತಾವರಣದಲ್ಲಿ ತುಂಬಿಕೊಳ್ಳುತ್ತದೆ. ಇದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಮ್ಮ ಮೇಲೆ ಪರಿಣಾಮ ಬೀರಬಹುದು ಎಂದು ಕೆಲವರು ಹೇಳುತ್ತಾರೆ. ಆದುದರಿಂದ ಈ ನಕಾರಾತ್ಮಕ ಪ್ರಭಾವದಿಂದ ದೂರವಿರಲು ಕೆಲವು ನಿಯಮಗಳನ್ನು ನಾವು ಪಾಲಿಸುವುದು ಅನಿವಾರ್ಯವಾಗಿದೆ ಗ್ರಹಣದ ಸಮಯದಲ್ಲಿ. ವೀಕ್ಷಕರೇ, ಇನ್ನು ಗ್ರಹಣದ ಸಮಯದಲ್ಲಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ನಾವು ನೋಡೋದಾದರೆ, ಇಂದು ನಡೆಯಲಿರುವ ಚಂದ್ರಗ್ರಹಣವು ರಾತ್ರಿ ಒಂಬತ್ತು ಐವತ್ತ ಏಳಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ ಹನ್ನೊಂದು ನಲವತ್ತ ಎರಡಕ್ಕೆ ಮಧ್ಯಭಾಗವನ್ನು ತಲುಪುತ್ತದೆ. ಬೆಳಗ್ಗೆ ಒಂದು ಇಪ್ಪತ್ತ ಏಳಕ್ಕೆ ಅಂತ್ಯಗೊಳ್ಳಲಿದೆ. ಗ್ರಹಣದ ಒಟ್ಟು ಪರ್ವಕಾಲ ಮೂರು ಗಂಟೆ ಮೂವತ್ತು ನಿಮಿಷಗಳು ಇರಲಿದೆ. ವೀಕ್ಷಕರೇ, ನಮ್ಮ ಪೂರ್ವಜರು ಗ್ರಹಣದ ಸಮಯದಲ್ಲಿ ರೂಪಿಸಿದ ನಿಯಮಗಳು ಕೇವಲ ಮೂಢನಂಬಿಕೆಗಳಲ್ಲ, ಬದಲಾಗಿ ನಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನ ಖಾತ್ರಿಪಡಿಸುವ ಉದ್ದೇಶವನ್ನ ಹೊಂದಿದೆ. ಗ್ರಹಣದ ಸಮಯದಲ್ಲಿ ಮಾಡಬೇಕಾದ ಕಾರ್ಯಗಳ ಬಗ್ಗೆ ನಾವು ನೋಡೋದಾದರೆ, ವೇದಕಾಲ ಮತ್ತು ಪುಣ್ಯಕಾಲ. ವೇದಕಾಲವು ಮಧ್ಯಾಹ್ನ ಹನ್ನೆರಡು ಮೂವತ್ತ ಏಳರಿಂದ ರಾತ್ರಿ ಒಂದು ಇಪ್ಪತ್ತ ಏಳರವರೆಗೆ ಇರುತ್ತದೆ. ಪುಣ್ಯಕಾಲವು ಗ್ರಹಣದ ಆರಂಭದಿಂದ ರಾತ್ರಿ ಒಂಬತ್ತು ಐವತ್ತ ಏಳರಿಂದ ಗ್ರಹಣದ ಮೋಕ್ಷದವರೆಗೆ ಬೆಳಗ್ಗೆ ಒಂದು ಇಪ್ಪತ್ತ ಏಳರವರೆಗೆ ಇರುತ್ತದೆ. ವೀಕ್ಷಕರೇ, ಈ ಸಮಯದಲ್ಲಿ ಮಂತ್ರಜಪ ಮತ್ತು ಧ್ಯಾನವನ್ನ ಮಾಡೋದು ಒಳ್ಳೆಯದು ಎಂದು ಹೇಳುತ್ತಾರೆ. ಗ್ರಹಣದ ಸಮಯದಲ್ಲಿ ನಿಮ್ಮ ಇಷ್ಟ ದೇವತೆಯ ಮಂತ್ರಗಳನ್ನು ಜಪಿಸುವುದು ಅತ್ಯಂತ ಶುಭ ಮತ್ತು ಇದು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಗ್ರಹಣದ ಪ್ರಾರಂಭಕ್ಕೂ ಮುನ್ನ ಮತ್ತು ಮುಗಿದ ನಂತರ ತಕ್ಷಣವೇ ಸ್ನಾನ ಮಾಡೋದು ಅವಶ್ಯಕವಾಗಿದೆ. ಇನ್ನು ಗ್ರಹಣದ ನಂತರ ಧ್ಯಾನ ಮಾಡುವುದು ಪುಣ್ಯದ ಕಾರ್ಯ. ಇದರಿಂದ ಗ್ರಹಣದ ದೋಷ ನಿವಾರಣೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ವೀಕ್ಷಕರೇ, ಗ್ರಹಣದ ಕಿರಣಗಳು ಆಹಾರ ಪದಾರ್ಥಗಳ ಮೇಲೆ ಬೀಳದಂತೆ ಹಾಗೂ ಅವುಗಳನ್ನು ಹಾಳು ಮಾಡದಂತೆ ತಡೆಯಲು ಅವುಗಳ ಮೇಲೆ ತುಳಸಿ ಎಲೆ ಅಥವಾ ದರ್ಬೆ ಹುಲ್ಲನ್ನು ಇಡುತ್ತಾರೆ. ಇನ್ನು ಗ್ರಹಣದ ಸಮಯದಲ್ಲಿ ಯಾವ ಕಾರ್ಯವನ್ನ ಮಾಡಬಾರದು ಎಂದು ನಾವು ನೋಡೋದಾದ್ರೆ, ಆಹಾರ ಮತ್ತು ಪಾನೀಯ ಸೇವಿಸುವುದು. ವೇದಕಾಲದಿಂದ ಗ್ರಹಣ ಮೋಕ್ಷದವರೆಗೆ ಯಾವುದೇ ಆಹಾರ ಅಥವಾ ನೀರನ್ನ ಸೇವಿಸಬಾರದು. ಹಾಗೆ ಮಕ್ಕಳು, ವೃದ್ಧರು, ರೋಗಿಗಳು ಮತ್ತು ಗರ್ಭಿಣಿಯರು ಸಂಜೆ ಐದು ಹದಿನೈದರಿಂದ ವೇದವನ್ನ ಪಾಲಿಸಬೇಕು. ದೇವಸ್ಥಾನಗಳ ಪ್ರವೇಶದ ಬಗ್ಗೆ ಗ್ರಹಣದ ನಿಯಮಗಳನ್ನು ನಾವು ನೋಡೋದಾದರೆ, ಗ್ರಹಣದ ಸಮಯದಲ್ಲಿ ದೇವಸ್ಥಾನಗಳ ಬಾಗಿಲನ್ನು ಮುಚ್ಚಲಾಗುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡಬಾರದು. ಇನ್ನು ಗ್ರಹಣದ ಕಾಲದಲ್ಲಿ ಮಲಮೂತ್ರ ವಿಸರ್ಜನೆ ಮತ್ತು ನಿದ್ರೆ ಮಾಡಬಾರದು ಎಂದು ಹೇಳಲಾಗುತ್ತದೆ. ದೇವತಾ ಪೂಜಾ, ನಾಮಜಪ ಮತ್ತು ಶ್ರಾದ್ದ ಕರ್ಮಗಳನ್ನು ಪುಣ್ಯಕಾಲದಲ್ಲಿ ಹೊರತುಪಡಿಸಿ ಬೇರೆ ಸಮಯದಲ್ಲಿ ಮಾಡಬಾರದು.
ಇನ್ನು ಗ್ರಹಣದ ಕಾರ್ಯಗಳಿಂದ ಸಿಗುವಂತಹ ಫಲಗಳನ್ನು ನಾವು ನೋಡೋದಾದರೆ, ಗ್ರಹಣ ಕಾಲದಲ್ಲಿ ನಾವು ಮಾಡುವ ಕಾರ್ಯಗಳಿಗೆ ಒಂದು ವಿಶೇಷ ಫಲವಿರುತ್ತದೆ. ಮಂತ್ರಜಪವನ್ನು ನಾವು ಮಾಡುವುದರಿಂದ ಗ್ರಹಣ ಕಾಲದಲ್ಲಿ ಮಾಡುವ ಮಂತ್ರಜಪವು ಕೋಟಿ ಪಟ್ಟು ಹೆಚ್ಚಿನ ಫಲವನ್ನು ನೀಡುತ್ತದೆ. ಹಾಗೆ ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡುವುದರಿಂದ, ಗ್ರಹಣದ ಸಮಯದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲ ಪಾಪಗಳು ಪರಿಹಾರ ಆಗುತ್ತದೆ. ಹಾಗೆ ಧ್ಯಾನ ಮಾಡುವುದರಿಂದ ಜೀವನದಲ್ಲಿ ಸಮೃದ್ಧಿ ಮತ್ತು ಸುಖ ಶಾಂತಿ ನೆಲೆಸುತ್ತದೆ. ಹಾಗೆ ಗ್ರಹಣವು ಆತ್ಮಾಲೋಕನ ಮತ್ತು ಸ್ವಯಂ ಪ್ರಜ್ಞೆಯತ್ತ ನಮ್ಮನ್ನು ಕರೆದೊಯ್ಯುತ್ತದೆ. ಈ ಸಮಯದಲ್ಲಿ ಮಾಡುವ ಧ್ಯಾನ ಮತ್ತು ತಪವು ನಮ್ಮ ಆಧ್ಯಾತ್ಮಿಕ ಸುದ್ದಿಗೆ ಸಹಕಾರ ಆಗುತ್ತದೆ. ವೀಕ್ಷಕರೇ, ಹಾಗಾದರೆ ಗ್ರಹಣ ಎಂದರೆ ಕೇವಲ ಭಯದ ಸಂಕೇತವಲ್ಲ, ಇದು ಜ್ಞಾನ ಮತ್ತು ನಂಬಿಕೆಯ ಸಂಗಮ. ಇದು ನಮ್ಮನ್ನ ಮತ್ತಷ್ಟು ಆತ್ಮಾಲೋಕನ ಮಾಡಲು ಪ್ರೇರೇಪಿಸುತ್ತದೆ. ಗ್ರಹಣದಂತಹ ಅದ್ಭುತ ಆಕಾಶ ಘಟನೆಗಳು ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ನಡುವಿನ ಸೇತುವೆ ಆಗಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.